ಖರ್ಚಿಲ್ಲದೆ ದಿನ ಕಳೆಯುವುದು ಹೇಗೆ, ಬೆಳೆಯುವುದು ಹೇಗೆ, ಚಾಲೆಂಜಸ್ನ ಎದುರಿಸುವುದು ಹೇಗೆ ಅಂತ. ಅಟಲ್ ಬಿಹಾರಿ ವಾಜಪೇಯಿ ಅವರು ಬೆಂಗಳೂರಿಗೆ ಬಂದಿದ್ದರು. ಆಗ ಅವರು ಪ್ರಧಾನಿಗಳು. ಅವ್ರ ಜೊತೆಲಿ ಒಂದು ಬ್ರೇಕ್ಫಾಸ್ಟ್ ಮಾಡುವ ಅವಕಾಶ ನನಗೆ ಸಿಕ್ತು. ಪ್ರಧಾನಿಗಳು ತಟ್ಟೆ ಕೈಯಲ್ಲಿ ಹಿಡ್ಕೊಂಡು ಕ್ಯೂನಲ್ಲಿ ಊಟ ಬಡಿಸ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದು ಎಲ್ಲರ ಹಾಗೆ. ಒಂದು, ನಾನು ನನ್ನ ಅಹಂಕಾರಗಳನ್ನು ಕಡಿಮೆ ಆಗಬೇಕು, ಮತ್ತು ಹಂಬಲ್ ಆಗಬೇಕು, ಎಲ್ಲರ ಜೊತೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಕಲ್ತಿದ್ದು ನನಗೆ ಮೊದಲನೇ ಪಾಠ. ಅವತ್ತಿಂದ ಇವತ್ತಿನವರೆಗೆ ಬಹುಶಃ ಇದಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳಾಗಿದೆ. ಇಪ್ಪತ್ತೆಂಟು ವರ್ಷದಲ್ಲಿ ನಾನು ಮಾತು ತಪ್ಪಿದ್ದಿಲ್ಲ. ಮನಸ್ಸನ್ನು ಖರ್ಚಿಲ್ಲದೆ ಶಕ್ತಿ ಕೊಡುವುದು ಹೇಗೆ, ಶಕ್ತಿ ಮಾಡುವುದು ಹೇಗೆ, ಸ್ಟ್ರಾಂಗ್ ಆಗುವುದು ಹೇಗೆ, ಇದು ನನ್ನ theme. Weaker mind three M ಆದರೆ ಸ್ಟ್ರಾಂಗರ್ ಮೈಂಡ್ ಫೋರ್ ಎಮ್. ಖರ್ಚಿಲ್ಲದೆ ದಿನ ಕಳೆಯುವುದು ಹೇಗೆ, ಬೆಳೆಯುವುದು ಹೇಗೆ, ಚಾಲೆಂಜಸ್ನ ಎದುರಿಸುವುದು ಹೇಗೆ ಅಂತ ಸಣ್ಣ ಸಣ್ಣ ಕತೆಗಳು. ಅದರಲ್ಲಿ ಒಂದು ಇವತ್ತು ಒಂದು ಇನ್ಸ್ಟೆನ್ಸ್. ಅಟಲ್ ಬಿಹಾರಿ ವಾಜಪೇಯಿ ಅವರು ಬೆಂಗಳೂರಿಗೆ ಬಂದಿದ್ದರು. ಆಗ ಅವರು ಪ್ರಧಾನಿಗಳು. ಅವ್ರ ಜೊತೆಲಿ ಒಂದು ಬ್ರೇಕ್ಫಾಸ್ಟ್ ಮಾಡುವ ಅವಕಾಶ ನನಗೆ ಸಿಕ್ತು. ಆ ಬ್ರೇಕ್ಫಾಸ್ಟ್ ಮಾಡುವಾಗ ಎರಡು ವಿಷಯಗಳನ್ನು ಕಲಿತೆ ಅಲ್ಲಿ ಅವರಿಂದ. ಅವರೊಂದು ಸ್ಟ್ರಾಂಗರ್ ಕ್ಯಾರೆಕ್ಟರ್, ನಮ್ಮ ಪ್ರಧಾನಿ ಬೇರೆ, ಗೌರವ ಬೇರೆ, ಅವ್ರ ಮೇಲೆ ಪ್ರೀತಿ, ವಿಶ್ವಾಸ, ಭಕ್ತಿ ಎಲ್ಲವೂ ಇತ್ತು. ಅವ್ರ ಬಗ್ಗೆ ನಮಗೆ ಗೊತ್ತಿತ್ತು, ಅವ್ರು ಹೀಗೆ ನಡ್ಕೋತಾರೆ ಅಂತ ಗೊತ್ತಿತ್ತು. ಬ್ರೇಕ್ಫಾಸ್ಟ್ ಮಾಡುವಾಗ ಅವ್ರು ಎಲ್ಲರಿಗೂ, ನಾವೆಲ್ಲರೂ ಸೇರಿ ಅವರಿಗೆ ತಟ್ಟೆಯನ್ನು ಕೊಡೋಕ್ಕೆ ಹೋದ್ವಿ. ಅವರು ಹೇಳಿದ್ರು, ನಾನು ಕ್ಯೂನಲ್ಲೇ ಬರ್ತೀನಿ, ನಾನೆಲ್ಲ ನಿಮ್ಮವನೇ ಅಲ್ವಾ ಅಂತ ಅಂದರು. ಅಷ್ಟು ದೊಡ್ಡ ವ್ಯಕ್ತಿ, ನಾನು ನಿಮ್ಮವನೇ ಅಲ್ವಾ ಅಂದ ತಕ್ಷಣವೇ ಆ ಎತ್ತರದ ವ್ಯಕ್ತಿತ್ವ ನನ್ನ ಮನಸ್ಸಿನಲ್ಲಿ ಇನ್ನೂ ಎತ್ತರದ ವ್ಯಕ್ತಿತ್ವ ಆಗಿ ಬೆಳೀತು. ಆಮೇಲೆ ನಮ್ಮ ಜೊತೆ ಬಂದು ಕೂತ್ಕೊಂಡ್ರು. ಟೇಬಲ್ ಇತ್ತು, ಸುತ್ತಮುತ್ತ ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ವಿ. ಅದರಲ್ಲಿ ತುಂಬ ಹತ್ತಿರದಲ್ಲಿ ನಾನಿದ್ದೆ. ಆಗ ಅವರು ಒಂದು ವಿಷಯ ಹೇಳಿದ್ರು, ಎಲ್ಲರನ್ನೂ ಪರಿಚಯ ಮಾಡ್ಕೋಬೇಕಾಗಿತ್ತು. ಬೇಟಾ ಆಪ್ ಕ್ಯಾ ಕರ್ ರಹೆ ಅಂತ ನನ್ನನ್ನು ಕೇಳಿದ್ರು. ನೀನೇನು ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ನಾ ಹೇಳಿದೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆಪ್ಕಾ ಭಾಷಾ ಮೇ ಕುಚ್ ಬೋಲು ಅಂತಂದರು. ಅಂದರೆ ನಿನ್ನ ಭಾಷೆಯಲ್ಲಿ ಹೇಳಲ್ಲ ನಾನು ಅಂತಂದರು. ಒಂದು ಅಡ್ವೈಸ್ ಕೊಡಲಾ ಅಂತಂದರು. ಗೌರವದಲ್ಲಿ ಕೇಳಿದೆ ನಾನು, ಹೇಳಿ ಅಂತ. ಅವ್ರು ಹೇಳಿದ್ರು, ನೀನು ಮಾತು ಕೊಟ್ಟರೆ ಅದು ಡಾಕ್ಯುಮೆಂಟ್ ಇದ್ದ ಹಾಗಿರಬೇಕು. ವಾದಾ ದಿಯಾ ತೋ ಓ ಡಿ ಡಿ ಜೈಸಾ ಹೋನಾ ಹೈ. ಅಂದರೆ ನೀವು ಮಾತು ಕೊಟ್ಟರೆ ಅದೊಂದು ಡಾಕ್ಯುಮೆಂಟ್. ಇವತ್ತು ಮಾತು ಕೊಟ್ಟಿದೀಯಾ, ಹತ್ತು ವರ್ಷ ಆದರೂ ಆ ಮಾತು ಉಳಿಸ್ಕೊ ಅಂತ. ಹಾಗೆ ಏನಾದರೂ ಸೀರಿಯಸ್ ಮಾತು ಕೊಟ್ಟರೆ ಅದು ಒಂದು ಡಿ ಡಿ ಇದ್ದ ಹಾಗಿರಬೇಕು, ಡಿಮ್ಯಾಂಡ್ ಡ್ರಾಫ್ಟ್ ಇದ್ದ ಹಾಗಿರಬೇಕು ಅಂತ. ಡಿಮ್ಯಾಂಡ್ ಡ್ರಾಫ್ಟ್ ಅಂದರೆ ಬ್ಯಾಂಕರ್ಗಳು ಕೊಡುವ ಚೆಕ್. ನಾನು ಚೆಕ್ ಕೊಟ್ಟರೆ ಬೌನ್ಸ್ ಆಗ್ಬೋದು, ಬ್ಯಾಂಕರ್ ಕೊಟ್ಟರೆ ಬೌನ್ಸ್ ಆಗೋದಿಲ್ಲ. ಅದಕ್ಕೊಂದು ಪೀರಿಯಡ್ ಇರುತ್ತೆ, that is different. ಆದರೆ ನನಗೆ ಎರಡು ಟೇಕ್ ಅವೇಸ್ ಅವತ್ತು. ಮೊದಲನೇ ಟೇಕ್ ಅವೇ, ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ನಾವು ಹಂಬಲ್ ಆಗಬೇಕು ಅಂತ.
ಪ್ರಧಾನಿಗಳು ತಟ್ಟೆ ಕೈಯಲ್ಲಿ ಹಿಡ್ಕೊಂಡು ಕ್ಯೂನಲ್ಲಿ ಊಟ ಬಡಿಸ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದು ಎಲ್ಲರ ಹಾಗೆ. ಅವರು ಬೇಕಿದ್ರೆ ಅವ್ರು ಕೂತ್ಕೊಂಡ ಜಾಗದಲ್ಲಿ ಎಲ್ಲ ತಂದ್ಕೊಡೋರಿದ್ರು. ಒಂದು, ನಾನು ನನ್ನ ಅಹಂಕಾರಗಳನ್ನು ಕಡಿಮೆ ಆಗಬೇಕು ಮತ್ತು ಹಂಬಲ್ ಆಗಬೇಕು, ಎಲ್ಲರ ಜೊತೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಕಲ್ತಿದ್ದು ನನಗೆ ಮೊದಲನೇ ಪಾಠ. ಎರಡನೇದು, ಅವ್ರು ಹೇಳಿದಂಥದ್ದು ಮಾತು ಕೊಟ್ಟರೆ ಅದೊಂದು ಡಾಕ್ಯುಮೆಂಟ್ ಇದ್ದ ಹಾಗಿರಬೇಕು, ಡಿ ಡಿ ಇದ್ದ ಹಾಗಿರಬೇಕು ಅಂತ ನನಗೆ ಅದು ತುಂಬ ಇಂಪ್ರೆಸ್ ಆಗೋಯ್ತು. ಅವತ್ತಿಂದ ಇವತ್ತಿನವರೆಗೆ ಬಹುಶಃ ಇದಾಗಿ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳಾಗಿದೆ. ಇಪ್ಪತ್ತೆಂಟು ವರ್ಷದಲ್ಲಿ ನಾನು ಮಾತು ತಪ್ಪಿದ್ದಿಲ್ಲ. ಬಹುಶಃ ನನ್ನ ಕ್ಯಾರೆಕ್ಟರ್ ಎತ್ತರಕ್ಕೆ ಹೋಗ್ತಾ ಇದೆ ಅಂತಂದರೆ ಅದು ಅವರು ಹಾಕ್ಕೊಟ್ಟಂತಹ ಒಂದು ಸಣ್ಣ ಟೆಕ್ನಿಕ್ ಅಥವಾ ಒಂದು ಸಣ್ಣ ಬುನಾದಿ ನನ್ನ ಕ್ಯಾರೆಕ್ಟರ್ ಮೇಲೆ ತುಂಬ ಪ್ರಭಾವ ಬೀರ್ತು. ಈ ಮೆಸೇಜ್ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ನಾವುಗಳೇ ಕೆಲವು ಸಲ ಮಾತು ಕೊಡ್ತೀವಿ, ಏನೋ ಅಂದ್ಕೋತೀವಿ, ಏನೋ ಹೇಳ್ತೀವಿ, ಆದರೆ ವಿರುದ್ಧವಾಗಿ ನಡ್ಕೋತೀವಿ. ಮನಸ್ಸ, ವಾಚ, ಕಾಯ ವಿರುದ್ಧವಾಗಿ ನಡ್ಕೋತೀವಿ. ನಾವು ಹೇಳಿದ್ದೇ ಒಂದು, ನಡ್ಕೊಂಡಿದ್ದೇ ಒಂದು. ಇದು ಜನ ನಮ್ಮನ್ನು ನಂಬೋದಿಲ್ಲ. ಹತ್ತು ಸಲ, ಇಪ್ಪತ್ತು ಸಲ, ಐವತ್ತು ಸಲ ಮಾತು ಕೊಟ್ಟಿದ್ದನ್ನು ನಂಬ್ಕೊಂಡ್ರೆ, ನಾವು ಮಾತು ಕೊಟ್ಟಿದ್ದೀವಿ ಹಾಗೆ ನಡೆಸ್ಕೊಂಡ್ರೆ ನಮ್ಮ ಹತ್ರ ಜನ ನಂಬಿಕೆ ಇಟ್ಟು ಬರ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ನಂಬಿಕೆ ಇಡ್ತಾರೆ ಅಷ್ಟು ನಮ್ಮ ಕ್ಯಾರೆಕ್ಟರ್ ಬೆಳೆಯುತ್ತೆ, ನಮ್ಮ ನೆಟ್ವರ್ಕ್ ಬೆಳೆಯುತ್ತೆ, ನಮ್ಮ ಬಿಸ್ನೆಸ್ ಇದ್ದರೆ ಬಿಸ್ನೆಸ್ ಬೆಳೆಯುತ್ತೆ, ವಿದ್ಯೆ ಬೆಳೆಯುತ್ತೆ, ಆಶ್ ಐಶ್ವರ್ಯ ಬೆಳೆಯುತ್ತೆ, ಎಲ್ಲವೂ ಆಗುತ್ತೆ. ಇದಕ್ಕೆ ಮೂಲ ಏನಂತಂದರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ ಅನ್ನೋದು ಒಂದು ಥೀಮ್. ನಾವೇ ಕೊಟ್ಟಿದ್ದು ನಾವೇ ಉಳಿಸ್ಕೋಬೇಕು. This is the theme. ಈ ಉಳಿಸ್ಕೊಳ್ಳೋ ಅಂಥದ್ದಿದೆಯಲ್ಲ, ಅದೇ ಫೋರ್ ಎಮ್. ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ನಾವು ತ್ರೀ ಎಮ್ ಅಲ್ಲಿದ್ದೀವಿ. ಸೊ ಎಲ್ಲರೂ ಫೋರ್ ಎಮ್ಗೆ ಬನ್ನಿ, ಎಲ್ಲರೂ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿ, ನಿಮ್ಮ ನಿಮ್ಮ ಕ್ಯಾರೆಕ್ಟರ್ಗಳನ್ನು ಖರ್ಚೇ ಇಲ್ಲದೆ ನಾವು ಎತ್ತರಕ್ಕೆ ತಗೊಂಡು ಹೋಗ್ಬೋದು. Thank you.